Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter twenty-seven, verse twenty-eight. May God give you dew from heaven and make your fields fertile. May He give you plenty of corn and wine. ಆದಿಕಾಂಡ ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ದೇವರು ನಿನಗೆ ಆಕಾಶದ ಮಂಜನ್ನು ಸಾರವುಳ್ಳ ಭೂಮಿಯನ್ನೂ ಕೊಟ್ಟು ದವಸ ಧಾನ್ಯಗಳನ್ನು ದ್ರಾಕ್ಷಾರಸವನ್ನು ಹೇರಳವಾಗಿ ಅನುಗ್ರಹಿಸಲಿ. ಇಲ್ಲಿ ಇಸಾಕನು ತನ್ನ ಮಗನನ್ನು ಈ ರೀತಿ ಆಶೀರ್ವಾದ ಮಾಡುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಮೊದಲನೇದಾಗಿ ಅವನು ಹೇಳ್ತಾ ಇದ್ದಾನೆ, ಆಕಾಶದ ಮಂಜನ್ನು ದೇವರು ನಿನಗೆ ಕೊಡಲಿ ಎಂಬುದಾಗಿ. ಇಲ್ಲಿ ಆಕಾಶದ ಮಂಜು ಅಂದರೆ ಭೂಮಿ ಆಕಾಶವನ್ನು ಉಂಟು ಮಾಡಿರ್ತಕ್ಕಂಥ ಮಹೋನ್ನತ ದೇವರ ಪ್ರಸನ್ನತೆಯಾಗಿದೆ ಪ್ರಿಯರೇ. ಹೌದು, ಕರ್ತನ ಪ್ರಸನ್ನತೆ ಒಬ್ಬ ಮನುಷ್ಯನಿಗೆ ದೊರಕುವಂಥದ್ದು ಬಹಳ ದೊಡ್ಡ ಆಶೀರ್ವಾದಕರವಾದದಾಗಿದೆ. ಇದನ್ನೇ ಕರ್ತನು ಹೋಶೇಯ ಪ್ರವಾದಿಯ ಮೂಲಕವೂ ತಿಳಿಸುತ್ತಾ ಇದ್ದಾರೆ. ಏನೆಂದರೆ ಹೋಶೇಯ ಹದಿನಾಲ್ಕು ಐದರಲ್ಲಿ ನಾವು ನೋಡ್ತೇವೆ, ನಾನು ಇಸ್ರಾಯೇಲಿಗೆ ಇಬ್ಬನಿಯಂತಾಗುವೆನು, ಅದು ತಾವರೆಯಂತೆ ಒಡೆಯುವುದು ಎಂಬುದಾಗಿ. ಹೌದು, ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ಆಕಾಶದ ಇಬ್ಬನಿಯಂತೆ ನಾನಿರ್ತೇನೆ. ಯಾರಿಗೆ? ಇಸ್ರಾಯೇಲನಿಗೆ. ಇಸ್ರಾಯೇಲನಂದ್ರೆ ಇದೇ ಇಸಾಕನು ತನ್ನ ಮಗನಾದ ಯಾಕೋಬನಿಗೆ ಅಲ್ಲಿ ಆಶೀರ್ವಾದ ಮಾಡುತ್ತಾ ಇದ್ದಾನಲ್ಲ, ಅದೇ ಆಶೀರ್ವಾದವನ್ನ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಯಾಕೋಬನಿಗೆ ಇನ್ನೊಂದು ಹೆಸರು ಕೂಡ ಇತ್ತು, ಅದು ಇಸ್ರಾಯೇಲನು ಎಂಬುದಾಗಿ. ಇದನ್ನ ದೇವರು ಅವನಿಗೆ ಸೂಚಿಸಿದ್ದರು. ಇಲ್ಲಿ ಇಸ್ರಾಯೇಲನ ಆಶೀರ್ವಾದದ ಕುರಿತು ನಾವು ನೋಡ್ತಾ ಇದ್ದೇವೆ. ಹೌದು, ದೇವರು ಯಾಕೋಬನ ಅಂದರೆ ಇಸ್ರಾಯೇಲ್ನ ಸಂತಾನಕ್ಕೆ ಆಕಾಶದ ಇಬ್ಬನಿಯಂತಿದ್ದಾರೆ ಪ್ರಿಯರೇ. ಯಾಕೋಬನು ಯವನಸ್ಥನಾಗಿರುವಾಗ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತಾ ಇರುವಂಥ ಸಂದರ್ಭದಲ್ಲಿ ಆಕಾಶದಿಂದ ಭೂಮಿಗೆ ಒಂದು ಏಣಿಯು ಇಡಲ್ಪಟ್ಟಿರುವುದನ್ನು ಅವನು ಕನಸಿನಲ್ಲಿ ಕಾಣುತ್ತಾನೆ. ಅಲ್ಲಿ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರು ಆ ಏಣಿಯ ಮೇಲೆ ನಿಂತುಕೊಂಡು ಯಾಕೋಬನ ಸಂಗಡ ಸುಂದರವಾಗಿ ಮಾತನಾಡುತ್ತಾರೆ. ಪ್ರತಿಯೊಂದು ಮಾತುಗಳು ಕೂಡ ಅಲ್ಲಿ ಆಕಾಶದ ಇಬ್ಬನಿಯ ಹಾಗೆ ಯಾಕೋಬನ ಕಿವಿಗಳಲ್ಲಿ ಬಿದ್ದವು ಪ್ರಿಯರೇ. ಇದು ಎಷ್ಟು ಅತ್ಯಾನಂದವಾದದ್ದಲ್ಲವ? ಹೌದು, ಯಾಕೋಬನು ಬಹಳವಾಗಿ ಆನಂದಪಟ್ಟನು. ಅಲ್ಲಿ ಅಂದು ಇಸಾಕನು ತನ್ನ ಮಗನಾದ ಯಾಕೋಬನಿಗೆ ಆಶೀರ್ವಾದ ನುಡಿತಾ ಇರುವುದಾದರೂ ಈ ಹೊತ್ತು ದೇವರು ನನಗೂ ನಿನಗೂ ಈ ಆಶೀರ್ವಾದವನ್ನು ನುಡಿಯುತ್ತಾ ಇದ್ದಾರೆ. ದೇವರು ನಿನಗೆ ಆಕಾಶದ ಮಂಜನ್ನು ಮತ್ತು ಸಾರವುಳ್ಳ ಭೂಮಿಯನ್ನು ಕೊಟ್ಟು, ದವಸ ಧಾನ್ಯಗಳನ್ನು ಕೊಟ್ಟು, ದ್ರಾಕ್ಷಾರಸವನ್ನು ಹೇರಳವಾಗಿ ಕೊಟ್ಟು ನಿನ್ನನ್ನು ಆಶೀರ್ವದಿಸಲಿ ಎನ್ನುವಂತಹ ವಾಗ್ದಾನವನ್ನ ದೇವರು ಇವತ್ತು ನಮಗೆ ಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ತಂದೆ ತಾಯಿಗಳು ತಮ್ಮ ಮಕ್ಕಳಿಗಾಗಿ ಬೆಳ್ಳಿ ಬಂಗಾರವನ್ನ, ಮನೆಯನ್ನ, ನಿವೇಶನಗಳನ್ನ, ಹೊಲವನ್ನ, ಗದ್ದೆಗಳನ್ನ, ಈ ರೀತಿ ಅನೇಕ ವಿಧವಾದ ಸಂಪತ್ತನ್ನ ಕೂಡಿಸಿಡ್ತಾರೆ. ಆದರೆ ಅದೆಲ್ಲಕ್ಕಿಂತಲೂ ಅತ್ಯಮೂಲ್ಯವಾದಂಥ ಸಂಪತ್ತು ಎಂದರೆ ಅದು ಕರ್ತನಿಂದ ಬರುವಂತಹ ಆಶೀರ್ವಾದವಾಗಿದೆ ಪ್ರಿಯರೇ. ಆದುದರಿಂದಲೇ ಇಂದಿನಿಂದಲೇ ನೀವು ನಿಮ್ಮ ಮಕ್ಕಳಿಗೆ ಆಶೀರ್ವಾದವನ್ನು ನುಡಿಯುವಂಥವರಾಗಿರ್ರಿ. ಅದು ಹೇಗೆಂದರೆ ಕರ್ತನ ನಾಮದಲ್ಲಿ ಎಂಬುದಾಗಿ ಹೇಳುತ್ತಾ ಉಚ್ಚರಿಸಿರಿ. ಕರ್ತನ ನಾಮದಲ್ಲಿ ದೇವರು ನಿನ್ನನ್ನು ಆಶೀರ್ವದಿಸಲಿ ಎಂಬುದಾಗಿ ಆಶೀರ್ವಾದವನ್ನ ನುಡಿಯುತ್ತಾ ಇರ್ರಿ. ಯಾಕೆಂದರೆ ಯೇಸುವಿನ ನಾಮ ಶ್ರೇಷ್ಠವಾದ ನಾಮ. ಯೇಸುವಿನ ನಾಮದಲ್ಲಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದುವಿರೆಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸುತ್ತದೆ ಪ್ರಿಯರೇ. ಆದುದರಿಂದ ನಿಮ್ಮ ಹೃದಯದ ಅಂತರಾಳದಿಂದ ನಿಮ್ಮ ಮಕ್ಕಳಿಗೆ ಆಶೀರ್ವಾದವನ್ನು ನುಡಿಯಿರಿ. ಕರ್ತನ ಮಾತುಗಳೆಲ್ಲವೂ ಆಶೀರ್ವಾದಕರವಾಗಿ ಆ ನಿಮ್ಮ ಮಕ್ಕಳ ಜೀವಿತದಲ್ಲಿ ಆಶೀರ್ವಾದ ಉಂಟಾಗುತ್ತದೆ. ಕರ್ತನ ಮಹಿಮೆ ನಿಮ್ಮ ಮೇಲೆ ಇಳಿದು ಬರುತ್ತದೆ. ಧರ್ಮೋಪದೇಶಕಾಂಡ ಮೂವತ್ತ್ಮೂರು ಇಪ್ಪತ್ತೆಂಟರಲ್ಲಿ ನಾವು ನೋಡ್ತೇವೆ, ಇಸ್ರಾಯೇಲ್ಯರು ಆಕಾಶದಿಂದ ಮಂಜು ಸುರಿದು ಧಾನ್ಯವೂ ದ್ರಾಕ್ಷಾರಸವೂ ಸಮೃದ್ಧಿಯಾಗಿರುವ ದೇಶದಲ್ಲೇ ಸೇರಿ ನಿರ್ಭಯವಾಗಿ ವಾಸಿಸುವವರಾದರು ಎಂಬುದಾಗಿ. ಅಲ್ಲಿ ಆದಿಕಾಂಡದಲ್ಲಿ ನಾವು ನೋಡಿದ್ದೇವೆ, ಇಸಾಕನು ತನ್ನ ಮಗನಾದ ಯಾಕೋಬನಿಗೆ ಆ ರೀತಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ದೇವರು ನಿನಗೆ ಆಕಾಶದ ಮಂಜನ್ನು ಕೊಡಲಿ, ದೇವರು ನಿನಗೆ ಸಾರವುಳ್ಳ ಭೂಮಿಯನ್ನು ಕೊಡಲಿ, ದೇವರು ನಿನಗೆ ದವಸ ಧಾನ್ಯಗಳನ್ನು ಕೊಡಲಿ, ದೇವರು ನಿನಗೆ ದ್ರಾಕ್ಷಾರಸವನ್ನು ಹೇರಳವಾಗಿ ಅನುಗ್ರಹಿಸಲಿ ಎನ್ನುವಂತಹ ಆಶೀರ್ವಾದವನ್ನು ಅವನು ಅಲ್ಲಿ ತನ್ನ ಬಾಯಿಂದ ನುಡಿದಿದ್ದಾನೆ. ಅದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ, ಅದು ಫುಲ್ಫಿಲ್ ಆಗಿದೆ ಧರ್ಮೋಪದೇಶ ಕಾಂಡದಲ್ಲಿ. ಇಸ್ರಾಯೇಲರು ಅಂದ್ರೆ ಯಾಕೋಬ್ಯರು, ಇಸಾಕನ ಮಕ್ಕಳು, ಆಕಾಶದಿಂದ ಮಂಜು ಸುರಿದಿದೆ, ಧಾನ್ಯ ಇದೆ, ದ್ರಾಕ್ಷಾರಸ ಇದೆ. ಇಂಥ ಒಂದು ಸಮೃದ್ಧಿಕರವಾದಂಥ ದೇಶದಲ್ಲಿ ಅವರು ನಿರ್ಭಯವಾಗಿ ಯಾವ ಭಯವಿಲ್ಲದೆ ವಾಸಿಸುತ್ತಾ ಇದ್ದಾರೆ ಎನ್ನುವಂಥ ವಾಕ್ಯವನ್ನು ನಾವು ನೋಡ್ತೇವೆ. ಹೌದು ನನ್ನ ಪ್ರಿಯ ದೇವಜನರೇ, ದೇವರ ಬಾಯಿಂದ ಹೊರಡ್ತಕ್ಕಂಥ ಪ್ರತಿಯೊಂದೊಂದು ಮಾತು ಸತ್ಯವಾದಂಥ ಮಾತುಗಳು. ಆ ಪ್ರತಿಯೊಂದೊಂದು ಮಾತುಗಳು ನೆರವೇರುವಂಥವುಗಳಾಗಿವೆ. ಆದುದರಿಂದ ನೀವು ಕೂಡ ಕರ್ತನ ನಾಮದಲ್ಲಿ ಸತ್ಯವೇದದಲ್ಲಿರ್ತಕ್ಕಂಥ ವಾಗ್ದಾನದ ವಾಕ್ಯಗಳನ್ನು ನಿಮ್ಮ ಮಕ್ಕಳ ಜೀವಿತದಲ್ಲಿ ಉಚ್ಚರಿಸುವಂಥವರಾಗಿರ್ರಿ. ನಿಮ್ಮ ಹೃದಯದಿಂದ ಮಕ್ಕಳಿಗೆ ಆಶೀರ್ವಾದವನ್ನ ಕೊಡುವಂಥವರಾಗಿರ್ರಿ. ದೇವರು ಅಂದು ಯಾಕೋಬನಿಗೆ ಮಾಡಿರ್ತಕ್ಕಂಥ ಎಲ್ಲ ಆಶೀರ್ವಾದಗಳನ್ನು ನಿಮ್ಮ ಜೀವಿತದಲ್ಲಿಯೂ ನಿಮ್ಮ ಮಕ್ಕಳ ಜೀವಿತದಲ್ಲಿಯೂ ಪೂರ್ತಿ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿರುವಂತಹ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀನು ಇಸ್ರಾಯೇಲ್ಗೆ ಇಬ್ಬನಿಯಂತಾಗಿದ್ದಿ ಸ್ವಾಮಿ. ಆ ಇಬ್ಬನಿಯು ತಾವರೆಂತೆ ಒಡೆಯುವುದು ಎನ್ನುವಂಥ ನಿನ್ನ ವಾಕ್ಯವನ್ನು ಇಸ್ರಾಯೇಲರ ಜೀವಿತದಲ್ಲಿ ಪೂರ್ತಿಗೊಳಿಸಿ ಇಸಾಕನು ಮಾಡಿರ್ತಕ್ಕಂಥ ಆಶೀರ್ವಾದವನ್ನ ಇಸ್ರಾಯೇಲರ ಜೀವಿತದಲ್ಲಿ ಪೂರ್ತಿಗೊಳಿಸಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಈ ತಂದೆ ತಾಯಿಗಳು ತಮ್ಮ ಮಕ್ಕಳ ಜೀವಿತದಲ್ಲಿ ಆಶೀರ್ವಾದವನ್ನು ನಿನ್ನ ನಾಮದಲ್ಲಿ ನುಡಿಯುತ್ತಾ ಇದ್ದಾರೆ ದೇವ.
ಇವರಿಗೆ ಆಶೀರ್ವಾದ ಮಾಡು, ಇವರ ಮಕ್ಕಳನ್ನು ಆಶೀರ್ವಾದ ಮಾಡು, ಇವರಿಗೆ ಸಮೃದ್ಧಿಕರವಾದ ಜೀವಿತವನ್ನು ಕೊಟ್ಟು ದಯಪಾಲಿಸು. ಇವರ ಮನೆಯಲ್ಲಿ ಎಂದೆಂದಿಗೂ ದವಸ ಧಾನ್ಯಗಳು ದ್ರಾಕ್ಷಾರಸವು ತುಂಬಿ ತುಳುಕಲಿಕ್ಕಾಗುವಂತೆ ಸಹಾಯ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್.